Very unfortunate. ಪಾಪ ಇದರಿಂದ ಮುಗ್ಧ ಯುವಕರು ಬಲಿ ಆಗ್ತಾ ಇದ್ದಾರೆ ಇದಕ್ಕೆ. ಈಗ ನಮ್ಮ ಜಿಲ್ಲೆಯಲ್ಲಿನೇ ಒಬ್ಬ ರಾಕೇಶ್ ಯಡೂರೆ ಅಂತ ಹೇಳಿ ಇತ್ತೀಚೆಗೆ ರಾಜಸ್ಥಾನ ಜೈಪುರ್ಗೆ ಕ್ರಿಕೆಟ್ ಆಡಲಿಕ್ಕೆ ಹೋಗಿರ್ತಾರೆ. ಆ ಒಂದು ಸಂದರ್ಭದಲ್ಲಿ ಅವರಿಗೆ ಕೆಲವೊಬ್ಬರಿಗೆ ಮೋಸ್ಟ್ಲಿ ಇವ್ರ ಮಾಹಿತಿ ಎಲ್ಲ ಗೊತ್ತಾಗಿರ್ಬೋದು. ಮೂರ್ನಾಲ್ಕು ತಿಂಗಳ ನಂತರ, ಅಂದರೆ ಅವ್ರು ಹೋಗಿರೋದು ಕಳೆದ ವರ್ಷ ಈ ಇದೇ ಮೇ ಜೂನ್ ಸಂದರ್ಭದಲ್ಲಿ, ಕಳೆದ ಅಕ್ಟೋಬರಲ್ಲಿ ಅವರಿಗೆ ಇನ್ಸ್ಟಾಗ್ರಾಮ್ ಸಂದೇಶ ಬರುತ್ತೆ. ಬಂದುಬಿಟ್ಟು ಇಲ್ಲ ನಿಮಗೆ ರಾಜಸ್ಥಾನ್ ರಾಯಲ್ಸ್ ಟೀಮ್ಗೆ ಸೇರಿಸ್ಕೋತೀವಿ, ಇದೊಂದು ಅಪ್ಲಿಕೇಶನ್ ಫಿಲ್ ಮಾಡಿ ಕಳಿಸಿ ಅಂತ ಹೇಳ್ಬಿಟ್ಟು ಎರಡು ಸಾವಿರ ರೂಪಾಯಿದು ಒಂದು ಅಪ್ಲಿಕೇಶನ್ ಫಿಲ್ ಮಾಡಿಸ್ಕೋತಾರೆ. ಪಾಪ ಈ ಹುಡುಗ ಓ ಇದು ನಿಜಾನೇ ಇರ್ಬೋದು ಅಂತ ಹೇಳಿ ಎರಡು ಸಾವಿರ ಇದು ಮಾಡ್ತಾನೆ. ಆಮೇಲೆ ಅವರು ಇವನಿಗೆ ಬೇರೆ ಬೇರೆ ರೀತಿಯಿಂದ ಒಂದು ಸಂದೇಶ ಕಳಿಸ್ತಾರೆ, ಇಲ್ಲ ಆ ಲೆವೆಲ್ಗೆ ನಿಮ್ಮದು ಮೀಟಿಂಗ್ ಆಯಿತು, ಈ ಲೆವೆಲ್ಗೆ ಮೀಟಿಂಗ್ ಆಗಿದೆ, ಇನ್ನೇನು ಸೆಲೆಕ್ಷನ್ ಆಗುತ್ತೆ, ಮತ್ತು ಪ್ರತಿಯೊಂದು ಮ್ಯಾಚಿಗೆ ನಿಮಗೆ ಹತ್ತು ಲಕ್ಷ ಕೊಡ್ತಾರೆ, ಈ ರೀತಿ ಅವನಿಗೆ ಆಸೆ ಹುಟ್ಟಿಸ್ಬಿಟ್ಟು, ಆದರೆ ಅದಕ್ಕೆ ನಮಗೆ ಇಷ್ಟು ದುಡ್ಡು ತುಂಬಬೇಕು ಅಷ್ಟು ದುಡ್ಡು ತುಂಬಬೇಕು ಅಂಥೇಳಿ ಹಂತ ಹಂತವಾಗಿ ಕಳೆದ ನವಂಬರಿಂದ ಈ ಕಳೆದ ಏಪ್ರಿಲ್ವರೆಗೂ ಸುಮಾರು ಇಪ್ಪತ್ತ್ನಾಲ್ಕು ಲಕ್ಷ ಅವನ ಕಡೆಯಿಂದ ಕಟ್ಟಿಸ್ಕೊಂಡಿದ್ದಾರೆ. ಇದರಲ್ಲಿ ದುರದೃಷ್ಟವಶಾತ್ ತುಂಬ ಬೇಜಾರಿನ ಸಂಗತಿ ಏನಂದರೆ, ಆ ಹುಡುಗನ ಅಪ್ಪ ಭೀಮಪ್ಪ ಏನಿದ್ದಾರೆ, ರಾಕೇಶ್ನ ಅಪ್ಪ, ಅವರು ಕೆ ಎಸ್ ಆರ್ ಟಿಯಲ್ಲಿ ಸೆಕ್ಯೂರಿಟಿ ಕೆಲಸ ಮಾಡ್ತಕ್ಕಂಥವ್ರು. ಬಡವರಿದ್ದು ಕೂಡ ಪಾಪ ಮಗನಿಗೆ ಒಂದು ಒಳ್ಳೆಯದಾಗುತ್ತೆ ಅಂತೇಳಿ ಅಲ್ಲಿ ಇಲ್ಲಿ ದುಡ್ಡು ಹೊಂಚಿಸಿ ಇಪ್ಪತ್ತ್ನಾಲ್ಕು ಲಕ್ಷ ಕಳ್ಕೊಂಡಿದ್ದಾರೆ. ಇವತ್ತು ಇವಾಗ ನಮ್ಮ ಹತ್ರ ಬಂದುಬಿಟ್ಟು ಈ ರೀತಿ ನಮಗೆ ಮೋಸ ಆಗಿದೆ ಅಂತ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಈಗ ತಮ್ಮಗಳ ಮೂಲಕ ಈ ರೀತಿ ಒಂದು ಹೊಸ ಜಾಲ ಏನು ಶುರುವಾಗಿದೆ ಅದನ್ನು ಎಲ್ರಿಗೂ ತಲುಪಿಸ್ಲಿಕ್ಕೆ ರಿಕ್ವೆಸ್ಟ್ ಮಾಡ್ತೀನಿ. ಮತ್ತು ಯಾವುದೇ ಕಾರಣಕ್ಕೂ ಪ್ರತಿಭೆಗಳಿಗೆ ನಿಜವಾಗ್ಲೂ ಅವಕಾಶ ಇದ್ದೇ ಇರುತ್ತೆ. ಆದರೆ ಈ ರೀತಿ ಯಾರೂ ಕೂಡ ದುಡ್ಡು ಕಟ್ಟಿಸ್ಕೊಂಡು ಆಡಿಸುವಂಥದ್ದು ನಾವು ಕೇಳಿಲ್ಲ. ಸೊ ಇದೆಲ್ಲ ಈ ರೀತಿ ಮೋಸದ ಜಾಲಕ್ಕೆ ಬಲಿಯಾಗಬಾರ್ದು ಅಂಥೇಳಿ ಮನವಿ ಮಾಡ್ಕೋತೀನಿ. ಅಪ್ಪಿತಪ್ಪಿ ನಿಮಗೆ ಈ ರೀತಿ ಲಿಂಕ್ಸ್ಗಳು ಬಂದಾಗ ಇಮಿಡಿಯೇಟ್ಲಿ ನಮ್ಮ ಪೊಲೀಸಿಗೆ ತಿಳಿಸ್ರಿ. ಅದನ್ನು ನಾವು ಸಾಮಾಜಿಕ ಮಾಧ್ಯಮಗಳ ಮೂಲಕ ಈ ರೀತಿ ಒಂದು ಹೊಸ ಮೋಸದ ಜಾಲ ಹರಡ್ಕೋತಕ್ಕಂಥ ಮಾಹಿತಿನ ಬೇರೆಯವರೇ ಒಳಿತಿಗೋಸ್ಕರ ಹಬ್ಬಿಸ್ತೀವಿ. ಜೊತೆಗೆ ಅವ್ರು ಯಾರಿದ್ದಾರೋ ಪ್ರಾಥಮಿಕ ಹಂತದಲ್ಲೇ ನಾವು ಅದನ್ನು ಚೂಟು ಹಾಕಲಿಕ್ಕೆ ಕೂಡ ಸಾಧ್ಯ ಆಗುತ್ತೆ.
ಸರ್, ಎಲ್ಲಿ
ಈಗಾಗಲೇ ಈ ಮಾಹಿತಿಯನ್ನು ನಾವು ಪರಿಶೀಲನೆ ಮಾಡಿ ತನಿಖೆ ಕೈಗೊ ಕೈಗೆತ್ಕೊಂಡಿದ್ದೀವಿ. ಆದರೆ ಇವರು ಯಾವ ಅಕೌಂಟಿಗೆ ಟ್ರಾನ್ಸ್ಫರ್ ಮಾಡಿದಾರೋ ಆ ಅಕೌಂಟಲ್ಲಿ ಇವತ್ತಿನ ದಿವಸ ಒಂದು ರೂಪಾಯಿ ದುಡ್ಡು ಕೂಡ ಇಲ್ಲ. ಯಾವಾಗ ಯಾವಾಗ ಇವರು ದುಡ್ಡು ಹಾಕಿದಾರೋ ಅವರು ತಕ್ಷಣ ಅದನ್ನು ವಿತ್ಡ್ರಾ ಮಾಡ್ಕೊಂಡ್ಬಿಟ್ಟು ಮಾಡ್ಕೊಂಡಿದ್ದಾರೆ. ಮೇಲ್ನೋಟಕ್ಕೆ ಇದರ ತಂಡಗಳ ಮೂಲ ರಾಜಸ್ಥಾನ ಅಂತ ಕಾಣಿಸ್ತಾ ಇದೆ. ಈಗ ಅಲ್ಲಿಗೆ ಪ್ರಾಥಮಿಕ ಮಾಹಿತಿಯನ್ನು ಪಡೆದುಕೊಂಡು ನಮ್ಮ ತಂಡದವರು, ನಮ್ಮ ಸೈಬರ್ ಕ್ರೈಮ್ ಪೊಲೀಸ್ ತಂಡದವರು ಶೀಘ್ರದಲ್ಲಿ ರಾಜಸ್ಥಾನಕ್ಕೆ ತೆರಳಲಿದ್ದಾರೆ.
ಅಂದ್ರೆ ಇದೇನು ಮುಖಾಮುಖಿ ಭೇಟಿನೂ ಆಗಿಲ್ಲ ಸರ್, ಬರೀ ಓನ್ಲಿ ಇನ್ಸ್ಟಾಗ್ರಾಮ್
ಹಾಂ, ಬರೀ ಇನ್ಸ್ಟಾಗ್ರಾಮ್ ಮುಖಾಂತರನೇ ಇವರು ಪರಿಚಯ ಆಗಿರ್ತಕ್ಕಂಥದ್ದು, ಕನ್ವರ್ಸೇಷನ್ ಆಗಿರ್ತಕ್ಕಂಥದ್ದು.
ಕನ್ವರ್ಸೇಷನ್. ಈ ಹುಡುಗ ಭಾಳ ವರ್ಷ ಕ್ರಿಕೆಟ್ ಆಡ್ತಿದ್ದಾನೆ ರಾಕೇಶ್.
ಹಾಂ, he is a ಉದಯೋನ್ಮುಖ ಕ್ರಿಕೆಟ್ ಆಟಗಾರ. ನಮ್ಮ ರಾಜ್ಯದ ಯುವ ತಂಡಕ್ಕೆ ಪರವಾಗಿ ಹೋಗಿ ರಾಜಸ್ಥಾನದಲ್ಲಿ ಆಟ ಆಡಿ ಕೂಡ ಬಂದಿದ್ದ.
ಇಂಟ್ರೆಸ್ಟೆಡ್.
ಹಾಂ
ಅಂದರೆ ನೋಡೇ ಮಾಡಿದಾರೆ ಅನ್ಸುತ್ತೆ ಸರ್.
ಹಾಂ ಇದನ್ನು ನೋಡಿ ಅಲ್ಲಿ ನಂಬರ್ ಗಿಂಬರಲ್ಲಿ ಏನೋ ಅಲ್ಲಿ ಶೇರ್ ಆಗಿರುತ್ತೆ. ಸೊ ಹಾಗಾಗಿ ಅದನ್ನು ಹುಡುಕೊಂಡು ಇವರಿಗೆ ಜಾಲ ಬೀಸಿದ್ದಾರೆ, ಗಾಳ ಹಾಕಿದ್ದಾರೆ.
ಹ್ಞೂ.